ಗೀತಾ ನನಗೆ ಮೋಸ ಮಾಡಿದ್ಲು. ಗೀತಾ ನನಗೆ ಎಷ್ಟು ಮೋಸ ಮಾಡ್ತಾಳೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಗೀತಾ, ಮೋಸ ಮಾಡ್ತೀಯ ನೀನು? ಹ್ಮ್. ಹೋಗೆ ಹೋಗು ನನ್ನ ಜೀವನದಿಂದ ನೀನು. ತೊಲ್ಗೆ ತೊಲಗು, ಇನ್ಯಾವತ್ತೂ ನನ್ನ ಕಣ್ಣಿಗೆ ಕಾಣಿಸ್ಕೋಬೇಡ. ನನ್ನ ಮೋಸ ಮಾಡ್ತೀಯ ನೀನು, ನನಗೆ ಮೋಸ. ಯಾವತ್ತೂ ನನ್ನ ಕಣ್ಣಿಗೆ ಕಾಣಿಸ್ಕೋಬೇಡ ಕಣ Geetha. I hate you, I hate you. ನನ್ನ ನನ್ನ ಮದುವೆನೇ ಆಗಬಾರ್ದಿತ್ತು. ನನ್ನ ಸ್ನೇಹಿತ ನಂಗೆ ಹೇಳ್ದ ಸರಿಯಾದ ಡಿಸಿಷನ್ ಮಾಡು ಅಂತ. ನಾನೇ ತಪ್ಪು ನಿರ್ಧಾರ ಮಾಡ್ಕೊಂಡು ನನ್ನ ಜೀವನ ಹಾಳು ಮಾಡ್ಕೊಂಡೆ. ಗೀತನಿಂದ ನನ್ನ ನಂಬಿಸ್ಬಿಟ್ಲು, ನಾನು ಏನೇ ಆದರೂ ನಿನ್ನ ಜೊತೆಗಿರ್ತೀನಿ ಅಂತ. ಇವಾಗ ನಾನು ಮೋಸ ಮಾಡೋಳೆ, ನಂಗೆ ಮೋಸ ಮಾಡಿದ್ಲು ಗೀತಾ. I hate you. ಮಗ, ಮಗ, ಎಲ್ಲೋ ಇದೆಯಾ? ಏನೋ ಮಾಡ್ತಿದ್ಯಾ? ನೋಡು, ಡೋರ್ ಕೂಡ ಲಾಕ್ ಮಾಡಿಲ್ಲ ದೇವರು. ಲೋ ಸುಭಾಷ, ಯಾರವರು? ಯಾರು ಯಾರು ಅಂದರೆ ನಾನೇ ಕಣಪ್ಪ, ನಾನೇ ನಿನ್ನ ಸ್ನೇಹಿತ. ಏನೋ ನಿಂದು ಗೋಳು ಲೋ? ಯಾಕೋ ಇಷ್ಟು ಕುಡ್ದು ಇಷ್ಟು ಮನೆ ಗಲೀಜು ಮಾಡಿದ್ಯಲ್ಲೋ? ಏನಾಗಿದೆ ಸುಭಾಷ್ ನಿಂಗೆ? ಅಲ್ಲೋಡು, ಎಲ್ಲ ಅಲ್ಲಲ್ಲೇ ತಿಂದು ತಿಂದು ಎಷ್ಟು ಏನೋ ಇದು ನಿನ್ನ ಗೋಳು. ಇದು ಎಷ್ಟು ಬಾಟ್ಲಲ್ಲಿ ಕುಡ್ದಿದ್ಯೋ? ಹ್ಮ್, ಗೆಳೆಯ ಬಂದ. ಏನು ಗೆಳೆಯ ಸಮಾಚಾರ? ಊಟ ಮಾಡ್ದ? ಅಲ್ಲಿ ಅತ್ತಿಗೆ ಚೆನ್ನಾಗವ್ರಾ? ನೀನು ಚೆನ್ನಾಗಿದ್ಯಾ? ಹ್ಮ್, ಗೀತಾ ಚೆನ್ನಾಗವಳಾ? ಓ, ಎಷ್ಟೋ ಕುಡ್ದಿದ್ಯಾ? ಅಲ್ಲ, ಹೆಂಗೆ ಮಾತಾಡ್ತಾ ಇದ್ದೆ ನೋಡು. ಎಲ್ಲರೂ ಚೆನ್ನಾಗವ್ರೆ. ಏನು ಇವಾಗ ನೀನು ಹಿಂಗೆ ಆಡ್ತಾ ಇರೋದು? ಹಾಂ, ಏನು ಜಗಳ ಆಡಿದ್ರತೆ? ಜಗಳ ಆಡಿದ್ದು ಆಯಿತು, ಹೊಲ್ತು ಹೊಲ್ಗಿದ್ದು ಆಯಿತು ಮಗ. ಡ್ರೈವರ್ಸ್ ಕೊಟ್ಬಿಟ್ಟೆ ಮಗ, ನಾನು ಕೊಟ್ಬಿಟ್ಟೆ ನಾನು. ಅವಳು ಬೇಡ ಮಗ ನನಗೆ, ಅವಳು ನಂಗೆ ಬೇಡ. ಆಯಿತು ಬಿಡಪ್ಪ, ಬೇಡ ತಾನೆ, ಇವಾಗೆಲ್ಲ ಆಯಿತು ತಾನೆ, ಬಿಡು, ತಲೆ ಕೆಡ್ಸ್ಕೊಬೇಡ. ಏನಂತ ಕೆಲ್ಸಕ್ಕೆ ಬರ್ತಾ ಇಲ್ಲ ನೀನು? ಮನೆಗೂ ಬಂದಿಲ್ಲ, ಎಷ್ಟು ದಿನ ಆಯಿತು ಮನೆಗೆ ಬಂದು ನೀನು? ನಿನ್ನ ಗೆಳೆಯನ ಬೇಡ ಅಲ್ವಾ ನಿಂಗೆ? ಮಗ, ತಪ್ಪು ತಪ್ಪು ತಿಳ್ಕೊಬೇಡ, ನೀನು ತಪ್ಪು ತಿಳ್ಕೊಬೇಡ ಮಗ. ನಂಗೆ ಯಾಕೋ ಬೇಜಾರಾಯ್ತು ಮಗ, ಎಲ್ಲೂ ಬರೋಕ್ಕೆ ಮನಸ್ಸಾಗಲಿಲ್ಲ ಮಗ. ಹ್ಞೂ ಹ್ಞೂ ರಾಹುಲ, ನೀನು ಹೇಳಿದ ಕರೆಕ್ಟು ಕಣೋ. ನೀನು ನನ್ನ ನೀನು ನಿನ್ನ ಮಾತು ಕೇಳಬೇಕಿತ್ತು ನಾನು, ನಿನ್ನ ಮಾತೇ ಕೇಳಲಿಲ್ಲ. ಈಗ ಅನುಭವಿಸ್ತಾ ಇದ್ದೀನಿ ನಾನು, ಅನುಭವಿಸ್ತಾ ಇದ್ದೀನಿ ಮಗ. ನನ್ನ ಗೀತು ನಂಬಾರ್ದಿತ್ತು ಮಗ, ನಂಬಾರ್ದಿತ್ತು. ಸುಭಾಷ್, ಯಾಕೋ ಯಾಕೋ ಹಿಂಗೆ ಆಡ್ತಾ ಇದೆಯಾ? ಆಯಿತು, ಅವಳು ಓದೋಳು ಹಾಳಾಗಿ ಓದ್ಲು ತಾನೇ, ಬಿಟ್ಟಾಕು ಮಗ. ನೋಡು, ನೀನು ಇವಾಗ ಸುಮ್ಮನೆ ಸೈಲೆಂಟಾಗಿದ್ದರೆ ಸರಿ. ನನ್ನ ಕೈಲಿ ಬೈಸ್ಕೋತೀಯ ಸುಭಾಷ್ ನೀನು. ಅದು ಬಾಟ್ಲು ಬಿಸಾಕ್ ಮೊದಲು ನೀನು. ಎಷ್ಟು ಕುಡಿತೀಯ ನೀನು? ಸಾಕು ಕಣ ಕುಡ್ದಿದ್ದು. ಹ್ಮ್, ಸುಭಾಷ್, ಹೇಳೋ ಮಾತು ಕೇಳು ಮಗ. ನಿನ್ನ ನಿನ್ನ ಮುಂದೆ ನಾನು ಯಾವತ್ತಾನ ಕುಡ್ದಿದ್ದೀನ ಮಗ? ಹೇಳು. ಕುಡಿಯೋದಿಲ್ಲ, ಇವಾಗೂ ಕುಡಿಬೇಡ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಸುಭಾಷ್ ಹಿಂಗೆಲ್ಲ ಆಡ್ತಾ ಇದ್ದೀನಿ ನೀನು?
ಸುಭಾಷ್, ಯಾಕೋ ಯಾಕೋ ಇಷ್ಟು ರೋಸ್ತಾ ಇದೆಯಾ? ಯಾಕೋ ಇಷ್ಟೊಂದು ಫೀಲ್ ಮಾಡ್ಕೊತಾ ಇದೆಯಾ? ಬಿಟ್ಟಾಕು ಸುಭಾಷ್, ಅವಳು ಹಾಳಾಗಿ ಓದೋಳು ಓದ್ಲು, ಅವಳ ಬಗ್ಗೆ ನೀನು ಚಿಂತೆ ಮಾಡಬೇಡ ಸುಭಾಷ್, ಬಿಟ್ಬಿಡು. ನೋಡು, ನಿನಗೆ ಅಂತ ಹೊಸ ಜೀವನ ಇದೆ, ಹೊಸ ಲೈಫ್ ಇದೆ, ಇನ್ನೂ ನಿನಗೆ ಟೈಮ್ ಇದೆ. ಏನಕ್ಕೆ ಇಷ್ಟು ಅಂತ ತಲೆ ಕೆಡ್ಸ್ಕೊತಾ ಇದೆಯಾ? ಕೊಟ್ಟೆ ತಾನೇ ಡೈವರ್ಸು, ನಾನು ಯಾಕೆ ಕೊಟ್ಟೆ ಏನು ಏನು ಕೇಳಲ್ಲ ನಾನು, ನನಗೂ ಅದಕ್ಕೂ ಬೇಕಾಗೇ ಇಲ್ಲ. ಬಟ್ ನೀನು ನೀನು ಏನು ಡಿಸಿಷನ್ ಮಾಡಿದ್ರು ಅದು ನಾನು ರೆಸ್ಪೆಕ್ಟ್ ಮಾಡ್ತೀನಿ ಮಗ. ಇವಾಗ ಅವಳು ಓದೋಳು ಓದ್ಲು, ಅವಳ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಸೈಲೆಂಟಾಗಿ ಇರು. ಇವಾಗ ಆ ಕುಡಿಯೋದು ತಿನ್ನೋದು ಬಿಟ್ಟು ಮನೆ ನೋಡು ಹೆಂಗೆ ಮಾಡ್ಕೊಂಡಿದ್ಯಲ್ಲೋ, ಅಯ್ಯಪ್ಪ. ಮಗ, ಅವಳೇ ಹೋದ್ಮೇಲೆ ನನಗೆ ಮನೆ ಕಟ್ಕೊಂಡು ಏನು ಮಾಡಲಿ ಮಗ ನಾನು? ಹೇಳು ನೀನು. ನಾನು ಯಾರನ್ನೂ ನಂಬಿರಲಿಲ್ಲ ಇಷ್ಟಿಂತಕ, ಆ ಗೀತನ ಬಿಟ್ಟು ಇನ್ಯಾರನ್ನೂ ನಂಬಿರಲಿಲ್ಲ ಮಗ. ಇವಾಗ ಮೊದಲನೇ ಸರಿ ಯಾರನ್ನೋ ಪ್ರೀತಿಸಿ ಮೋಸ ಹೋಗ್ಬಿಟ್ಟೆ ಮಗ. ಅವಳಿಗೆ ಬೇರೆ ಬಾಯ್ ಫ್ರೆಂಡ್ ಅವನೇ ಮಗ. ನನಗೆ ಅದೆಲ್ಲ ಕೇಳಿ ಆಗ್ತಿಲ್ಲ ಮಗ, ನಂಗೆ ತಲೆ ಎಲ್ಲ ಕೆಟ್ಟು ಗೊಬ್ಬರ ಆಯ್ತೈತೆ ಮಗ. ಮಗ ನೀನು ಹೋಗು ಮಗ, ನನಗೆ ಇನ್ನೂ ಕುಡಿಬೇಕು ಮಗ, ನಾನಿಲ್ಲಾಂದರೆ ಏನು ಆಗ್ತೀನೋ ಗೊತ್ತಿಲ್ಲ. ನೀನು ಹೋಗು ಮಗ, ನಿನ್ನ ಮುಂದೆ ನಾನು ಕುಡಿಯಲ್ಲ ಮಗ, ನೀನು ಹೋಗು. ಸುಭಾಷ್, ಹೇಳ್ತಾ ಇಲ್ವಾ, ಆಗಿದ್ದಾಗೋಯ್ತು. ಇವಾಗ ಸುಮ್ಮನೆ ಸೈಲೆಂಟಾಗಿ ಕುಡಿಯೋದನ್ನ ಬಾಟ್ಲು ಬಿಸಾಕಿ ರೂಮಿಗೆ ನಡೆಯೋದು, ಎದ್ದು ಮಲ್ಕೊ ನಡೆಯೋ. ಆಗ ಇಲ್ಲ ಮಗ, ನಾನು ಎಲ್ಲೂ ಬರಲ್ಲ, ನಾನು ಇಲ್ಲೇ ಕೂತ್ಕೋಬೇಕು ಮಗ. ಒಂದು ಹೆಲ್ಪ್ ಮಾಡು. ಏನೋ ಮಗ, ಎಲ್ಲ ಡ್ರಿಂಕ್ಸು ಖಾಲಿ ಮಗ, ಇನ್ನೊಂದು ಕ್ರೇಟ್ ತೋರಿಸು. ಆಡ್ಸಿದ್ದೀನಿ ಮಗನೇ, ಹೇಳ್ತಿದ್ರು ಮಾಡಿದೆ ಮಾಡ್ತಾನೆ ಆಗಿಂದನು. ಎದೋಳು ಸುಭಾಷ್, ಎದ್ದು ರೂಮಿಗೆ ನಡಿ. ತರಿಸ್ಬೇಕಂತೆ. ಓ ಯಾಕೆ, ಬಾ ಬಾರಿ ಕರ್ಕೊಂಡೋಗ್ಬಿಡ್ತೀನಿ. ಇಲ್ಲ ಮಗ, ಬಾರಲ್ಲಿ ಕುಡಿಯೋ ಕುಡ್ಕ ಅಲ್ಲ ಅಲ್ಲ, ನಮ್ಮ ಬಾರಲ್ಲಿ ಕುಡಿಯೋ ಕುಡ್ಕ ಅಲ್ಲ. ಕುಡಿದ್ರು ಕುಡ್ಕಾನೆ, ಬಾಯಿ ಮುಚ್ಕೊಂಡು ಎದ್ದು ನಡಿ ರೂಮ್ಗೆ. ಎಲ್ಲೋ ಮಜ್ಜಿಗೆ ಐತೇನೋ, ತಗೊಬರ್ಲೇನೋ? ಏ ಬೇಡ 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 ಬೇಡ, ಯಾವ ಮಜ್ಜಿಗೆನೂ ಬೇಡ, ಮೊಸರು ಬೇಡ ಮಗ. ನಾನಿವತ್ತು ಫಿಕ್ಸ್ ಆಗ್ಬಿಟ್ಟಿದ್ದೀನಿ, ಇನ್ನೊಂದು ಕ್ರೇಟ್ ಕುಡಿಬೇಕು ಅಷ್ಟೇ ಮಗ. ಇನ್ನೊಂದು ಕ್ರೇಟ್ ತರಿಸು ಪ್ಲೀಸ್ ಮಗ, ಪ್ಲೀಸ್. ಬೈಕೋಬೇಡ ಮಗ, ನನಗೆ ಫೋನೇ ಕಾಣಿಸ್ತಾ ಇಲ್ಲ ಕಣೋ, ನನ್ನ ಫೋನ್ ಎಲ್ಲಿ ಹೋಯ್ತು ಫೋನು? ಲೋ ಸುಭಾಷ್, ನನ್ನ ಕೈಯಲ್ಲಿ ಒದೆ ತಿಂತೀಯ ನೀನು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಏನೋ ಇಷ್ಟು ದೊಡ್ಡ ಕುಡ್ಕ ಆಗಿದೆಯಾ ನೀನು? ಥೂ ಅಸಹ್ಯ, ಎದ್ದೋಳು ಮೇಲ್ಕೆಲೋ, ಹುಚ್ಚಿಡ್ದೈತೇನೋ ನಿನಗೆ? ಅವಳು ಹಾಳಾಗೋದ್ರೆ ಓದ್ಲು, ಅವಳ ಬಗ್ಗೆ ಇಷ್ಟು ಚಿಂತೆ ಮಾಡಬೇಕಾ ನೀನು? ಎದ್ದೋಳು ಸುಭಾಷ್, ಸುಮ್ಮನೆ ನೀನು ನಂಗೆ ತಲೆ ಕೆಡಿಸ್ಬೇಡ ನೋಡು, ಎಳ್ಕೊಂಡೋಗಿ ರೂಮಲ್ಲಿ ಲಾಕ್ ಮಾಡಿಬಿಡ್ತೀನಿ.
ಮಗ, ನಿಂಗೂ ಗೊತ್ತು ತಾನೆ ನಾನು ಅವಳು ಎಷ್ಟು ಪ್ರೀತಿದ್ದ ಮಗ. ಅವಳಿಗೆ ಮಾಡ್ಬೋದ ನನಗೆ? ನನಗೆ ಮಾಡ್ಬೋದ ಮಗ? ನಂಗೆ ಏನು ಕಮ್ಮಿ ಆಗೈತೆ ಮಗ? ಹೇಳು ಮಗ, ಹೇಳು ನೀನು. ನಿನಗೇನೋ ಕಮ್ಮಿ ಆಗೈತೆ ಲೋ, ನಿನ್ನ ಹತ್ರ ಇರೋ ಯೋಗ್ಯತೆ ಅವಳಿಗಿಲ್ಲ ಅಷ್ಟೇ. ಅದನ್ನ ಅರ್ಥ ಮಾಡ್ಕೊಂಡು ನೀನು ನೆಟ್ಟಗಿರು. ಇವಾಗ ನಾನು ಏನು ಹೇಳಿದ್ರು ನಿಂಗೆ ತಲೆಗೆ ಹೋಗಲ್ಲ ಮಗ. ಎದ್ದು ಬಿಡು, ಎದ್ದು ರೂಮಿಗೆ ನಡಿ, ಇಲ್ಲ ಅಂದರೆ ಎಳ್ಕೊಂಡು ಹೋಗ್ಬಿಡ್ತೀನಿ ಅಷ್ಟೇ ಈಗ. ಬೇಡ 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 ಮಗ, ಇದೊಂದೇ ಒಂದು ಬಾಟ್ಲು ಮಾತ್ರ ಖಾಲಿ ಮಾಡಿಬಿಡ್ತೀನಿ, ಆಮೇಲೆ ಮನೆ ಕತ್ತೀನಿ. ಏಯ್, ಎಷ್ಟು ಹೇಳ್ಬೇಕು ನಿಂಗೆ? ಬಿಸಾಕೋ ಬಾಟ್ಲುನಾ. ಮಗ ಪ್ಲೀಸ್ ಮಗ, ಗೀತನ ಮರಿಬೇಕು ಮಗ. ನಾನು ಮ ಮರೆಯೋಕ್ಕೋಸ್ಕರನೇ ಕುಡಿತಾ ಇರೋದು ಮಗ. ನಾಳೆಗೆ ನೋಡ್ಕೊ, ಆಫೀಸಿಗೆ ಬರ್ತೀನಿ, ಎಲ್ಲ ಮರೆತು ಹೊಸ ಜೀವನ ಶುರು ಮಾಡ್ತೀನಿ ಮಗ. ಮಗ, ಅತ್ತಿಗೆ ಚೆನ್ನಾಗವ್ರ? ಎಲ್ಲವರು? ಅವರು ಊರಿಗೆ ಹೋಗಿದ್ದಾರೆ, ಮನೇಲಿ ಯಾರೂ ಇಲ್ಲ, ಸರಿನಾ? ಇವಾಗ ಒಂದು ಕೆಲಸ ಮಾಡು, ನನ್ನ ಜೊತೆ ಬಾ ಕಾರತ್ತು. ನಿನ್ನ ಜೊತೆನಾ? ಯಾಕೆ ಮಗ? ಇಲ್ಲ ಮಗ, ನಾನೆಲ್ಲೂ ಬರಲ್ಲ. ಮಗನೇ ಎದ್ದು ಬಾ ನೀನು. ನಾವು ಹೇಳ್ತಾನೆ ಇದ್ದೀನಿ ಆಗಿಂದನೂ ಆಡಿದ್ದೆ ಐವತ್ತು ಸರಿಯಾಗಿ ತಲೆ ತಿಂತಾವ ನನಗೆ. ಎದ್ದೊಳಲ್ಲ ನಿನ್ನ ಹಿಂಗೆ ಹೇಳಿದ್ರೆ ಆಗಲ್ಲ, ಎತ್ಕೊಂಡು ಹೋಗ್ಬೇಕು ಅನ್ಸುತ್ತಲ್ಲ, ಎತ್ಕೊಂಡು ಹೋಗ್ತೀನಿ ಬಾ ಮಗ. ಕೊನೆಗೂ ನೀನು ಎತ್ಕೊಂಡೆಲ್ಲ ಹೋಗ್ಬೇಕಿಲ್ಲೋ ಮಗ. ಎತ್ಕೊಂಡು ಹೋಗ್ಬೇಡ, ಹೋಗು, ಬರ್ತೀನಿ ನಾನೇ. ಎದ್ದೋಳು ಮತ್ತೆ, ಯಾಕೋ ಹಿಂಗೆ ರೋಸ್ತಿದ್ಯಲ್ಲೋ, ಥೂ. ಸರಿ ಆಯಿತು, ಬರ್ತೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಕುಡ್ಕು ನಾ ಮನೆಗೆ ಎತ್ಕೊಂಡು ಹೋಗ್ತೀನಿ. ಬಾಯ್ ಮಗ. ನಾನು ಕುಡ್ಕಲ್ಲ ಮಗ, ನಾನು ಇವತ್ತೇ ಫಸ್ಟ್ ಟೈಮ್ ಕುಡ್ದಿರೋದು ಕಣಪ್ಪ. ಆಯಿತು, ಎದೋಳು ಫಸ್ಟು.